ಸುಚಿ ಮತ್ತು ರುಚಿಗೆ ನಂದಿನಿ ಭವನ್ ಬಂಗಾರಪೇಟೆ ಇದೇ ಮೊಟ್ಟ ಮೊದಲ ಬಾರಿಗೆ ಸುಸಜ್ಜಿತ ಹಾಗೂ ಹವಾನಿಯಂತ್ರಿತ ಸಸ್ಯಾಹಾರಿ ಹೋಟೆಲ್ ಪ್ರಾರಂಭವಾಗಿದ್ದು, ಸಾರ್ವಜನಿಕರು ಭೇಟಿ ನೀಡುವಂತೆ ಮಾಲೀಕರಾದ ಸುಬ್ಬು ಅವರು ಮನವಿ ಮಾಡಿದರು. ಪಟ್ಟಣದ ಕೋದಂಡರಾಮಸ್ವಾಮಿ ದೇವಸ್ಥಾನದ ಮುಖ್ಯ ರಸ್ತೆಯಲ್ಲಿ ನಂದಿನಿ ಭವನ್ ಪ್ರಾರಂಭವಾಗಿದ್ದು, ಈ ಹೋಟೆಲ್ನಲ್ಲಿ ಸುಚಿ ರುಚಿಯೊಂದಿಗೆ ದಕ್ಷಿಣ ಭಾರತ, ಉತ್ತರ ಭಾರತದ ಎಲ್ಲಾ ಆಹಾರ ಲಭ್ಯವಾಗಲಿದೆ. ನಮ್ಮ ಹೋಟೆಲ್ನಲ್ಲಿ ಮೂರು ಅಂತಸ್ತಿನ ಮಹಡಿಯೊಂದಿದ್ದು ಸಂಪೂರ್ಣ ಹವಾನಿಯಂತ್ರಿತಗೊಂಡಿದೆ ಹಾಗೂ ಶುದ್ಧ ಕುಡಿಯುವ ನೀರು ಒದಲಾಗುತ್ತಿದೆ ಎಂದರು.
ಆಗಿರುತ್ತೆ ಮತ್ತು ಬಂದು ದೋಸೆ ನೀಟಾಗಿರುತ್ತೆ, ಇಡ್ಲಿ ಬಂದು ನೀಟಾಗಿರುತ್ತೆ. ಎಲ್ಲ ಥರ ಊಟಗಳೂ ವೆರೈಟಿಯಾಗೆ ಮಾಡಬೇಕಂತ ನಮಗೆ ಮಾಡ್ತಾಯಿದ್ದೀವಿ, ಇನ್ನು ಮಾಡಬೇಕಂತ ಇದೆ. ಮತ್ತು ಬಜ್ಜಿ ಬೋಂಡ. ನಮಸ್ತೆ, ನಮ್ಮ ಹೆಸರು ನಾವು ಸುಬ್ರಹ್ಮಣ್ಯ ಅಂತ. ನಂದಿನಿ ಭವನ್ ಹೋಟೆಲು ಓಪನ್ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಸ್ವೀಕರಿಸಬೇಕು. ಎಲ್ಲರೂ ಬಂದು ನಮಗೆ ಆಶೀರ್ವಾದ ಮಾಡಬೇಕಂತ ಕೋರ್ಕೊತಾ ಇದ್ದೀವಿ. ಎಲ್ಲ ನಮಗೆ ವೆಜ್ಜಲ್ಲಿ ಎಲ್ಲ ರುಚಿ ಥರ ಅಡುಗೆಗಳು ಸಿಗುತ್ತೆ. ವೆಜ್ಜು ಮತ್ತು ಪ್ಯೂರ್ ವೆಜ್ಜು ಮತ್ತು ಬಂದು ಚೈನೀಸು, ನಾರ್ತು, ಸೌತು ಎಲ್ಲ ರುಚಿ ಥರ ಊಟ ಸಿಗುತ್ತೆ. ಎಲ್ಲರೂ ಬಂದು ಅಣ್ಣ ತಮ್ಮಂದಿರು ಎಲ್ಲರೂ ಬಂದು ಅಣ್ಣ ತಮ್ಮಂದಿರು ಊಟ ಮಾಡಿ ರುಚಿ ನೋಡಬೇಕಂತ ನಮ್ಮಲ್ಲಿ ನಂದಿನಿ ಭವನ್ ಕಡೆಯಿಂದ ಬೇಡ್ಕೊಂಡಿದ್ದೇವೆ. ಅಲ್ಲಿ ನಾನ್ ರೊಟ್ಟಿ ಮತ್ತು ಪುಲ್ಕ ರೊಟ್ಟಿ ಮತ್ತು ಎಲ್ಲ ವೆರೈಟಿಗಳಂದರೆ ಎಲ್ಲ ರೊಟ್ಟಿಗಳಲ್ಲಿ ರೊಟ್ಟಿ ಐಟಮ್, ಎಲ್ಲ ರೊಟ್ಟಿ ಐಟಮ್ ಇರುತ್ತೆ. ಕರಿ ಐಟಮಲ್ಲಿ ಪನ್ನೀರ್ ಕರಿ ಮತ್ತು ಪಾಲಕ್ ಕರಿ ಮತ್ತು ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ರಾಗಿ ದೋಸೆ ಮತ್ತು ಬಂದು ಎಲ್ಲ ಥರದ್ದು ವೆಜ್ಜಲ್ಲಿ ಏನು ಸಿಗುತ್ತೋ.
ಮತ್ತೆ ಎಲ್ಲಾದರೂ ಇದು
ಅಡುಗೆ ಕಾಂಟ್ರಾಕ್ಟಲ್ಲಿ ಇದ್ದೀವಿ. ಅಡುಗೆ ಕಾಂಟ್ರಾಕ್ಟ್ ಮದುವೆ ಶುಭ ಶುಭ ಕಾರ್ಯಗಳಿಗೆ ಎಲ್ಲದಕ್ಕೂ ಅಡುಗೆ ಮಾಡ್ತಾಯಿದ್ದೀವಿ ನಾವು. ಈಗ ಬಂದು ಹೊಸದಾಗಿ ನಂದಿನಿ ಭವನ್ ಹೋಟ್ಲು ಓಪನ್ ಮಾಡ್ತಾಯಿದ್ದೀವಿ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಸುಬ್ರಹ್ಮಣ್ಯ ಸರ್.